ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಏರ್ಪೋರ್ಟಿಂದ ಮನೆಗೆ ಹೋಗ್ತಾ ಇದ್ದೀನಿ. ಏನಪ್ಪ ಏರ್ಪೋರ್ಟಲ್ಲಿ ಏನು ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೀರಾ? ನಾನು ನನ್ನ ಫಿಯಾನ್ಸನ ಏರ್ಪೋರ್ಟ್ಗೆ ಡ್ರಾಪ್ ಮಾಡೋಕ್ಕೆ ಬಂದಿದ್ದೆ. ಸೊ ಅವಳು ಇವತ್ತು ಇಂಡಿಯಾಗೆ ಫ್ಲೈ ಮಾಡ್ತಾ ಇದ್ದಾಳೆ. ನಾನು ಅವಳಿಗೆ ಏರ್ಪೋರ್ಟ್ ಚೆಕ್ ಇನ್ ಮಾಡಿಸಿ ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಟ್ರೈನ್ ಬಂದಿದೆ. ಸೊ ನಾನು ಇವಾಗ ಟ್ರೈನ್ ಹತ್ಕೊಂಡು ವಾಪಸ್ ಇಲ್ಲಿಂದ ಮನೆಗೆ ಹೊರಡಬೇಕು. ಏರ್ಪೋರ್ಟಿಂದ ಮನೆಗೆ ಹೊರಡ್ತಾ ಇದ್ದೀನಿ. ಇಲ್ಲಿಂದ ಏರ್ಪೋರ್ಟಿಂದ ಎರಡು ಸ್ಟಾಪ್, ಎರಡು ಮೂರು ಸ್ಟಾಪ್ ಅನಿಸುತ್ತೆ ಮನೆಗೆ. ಸೊ ಇಲ್ಲಿಂದ ಮೂರು ಸ್ಟಾಪ್ ಜರ್ನಿ ಟ್ರಾವೆಲ್ ಮಾಡಿ ಒಂದು ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಮಿನಿಟ್ಸ್ ಇಲ್ಲಿಂದ ಅಲ್ಲಿಗೆ ಹೋಗಿ ಇಳ್ಕೋಬೇಕು ನಾನೀಗ. ಈಗ ನನ್ನ ಪಯಣ ಮನೆ ಕಡೆಗೆ. ನಾನು ಮನೆಗೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಆರು ಗಂಟೆ ಟೈಮ್ ಅಷ್ಟೇ ಇನ್ನು. ನೋಡಿ ಎಷ್ಟು ಪಿಚ್ ಡಾರ್ಕ್ ಆಗಿದೆ, ಫುಲ್ ಕತ್ಲೆ ಆಗಿಬಿಟ್ಟಿದೆ. ಇನ್ನು ಸಂಜೆ ಆರು ಗಂಟೆ ಟೈಮು. ಸ್ವಲ್ಪ ನೋಡೋಣ, ಹಾಗೆ ದಾರೀಲಿ ಹೋಗ್ತಾ ಏನಾದರೂ ಸ್ವಲ್ಪ ಐಟಮ್ಗಳು ತೊಗೋಬೇಕಾ ನೋಡಿಕೊಂಡು ತೊಗೊಂಡು ಮನೆಗೆ ಹೋಗೋಣ. ನಾನು ಎರಡು ವಾರಕ್ಕೆ ಆಗೋಷ್ಟು ಸ್ನ್ಯಾಕ್ಸ್ ಮತ್ತು ತಿಂಡಿ ಎಲ್ಲ ಐಟಮ್ಗಳನ್ನ ಚೆನ್ನಾಗಿ ತುಂಬಿಟ್ಕೊಂಬಿಟ್ಟಿದ್ದೀನಿ. ಇನ್ನು ಎರಡು ವಾರ ಮನೆಯಿಂದ ಆಚೆ ಬರ್ಬೋದು. ಬರೀ ಕೆಲಸ ಮಾಡೋದು ತಿನ್ನೋದು, ಕೆಲಸ ಮಾಡೋದು ತಿನ್ನೋದು, ಇದೇ ಪ್ಲ್ಯಾನ್ ಇನ್ನು ನೆಕ್ಸ್ಟ್ ಎರಡು ವಾರ ನನಗೆ. ಸೊ ನೋಡಿ ಸಿಟಿ ಎಲ್ಲ ಎಷ್ಟು ತಣ್ಣಗೆ ಕಾಮಾಗಿದೆ. ಸೊ ಇಲ್ಲಿ ಆರು ಗಂಟೆ ಆದಮೇಲೆ ಯಾರೂ ಓಡಾಡಲ್ಲ, ಎಲ್ಲ ಅಂಗಡಿಗಳೆಲ್ಲ ಬಾಗಿಲು ಮುಚ್ಕೊಂಡು ಮನೆಗೆ ಹೊರ್ಟೋಗ್ತಾರೆ. ಅದಕ್ಕೆ ಇಷ್ಟೊಂದು ಸೈಲೆಂಟಾಗಿ ಪ್ರಶಾಂತವಾಗಿದೆ. ಜಾಸ್ತಿ ಜನ ಓಡಾಡಲ್ಲ, ಸೈಲೆಂಟಾಗಿ ತಣ್ಣಗೆ ಕಾಮಾಗಿದೆ, ಪೀಸ್ಫುಲ್ಲಾಗಿದೆ. ನ್ಯೂ ಇಯರ್ ಆಯಿತು, ಕ್ರಿಸ್ಮಸ್ ಆಯಿತು, ಇನ್ನೂ ಈ ಅಂಗಡಿಗಳನ್ನ ತೆಗ್ದಿಲ್ವಲ್ಲ, ಅದೇ ಆಶ್ಚರ್ಯ ಆಗ್ತಾ ಇರೋದು. ಈ ಈ ಗೇಮ್ಸ್ ಎಲ್ಲ ಸೆಟಪ್ ಮಾಡಿದ್ದು ಇನ್ನೂ ಹಾಗೇ ಇದೆ, ಇನ್ನೂ ರಿಮೂವ್ ಮಾಡಿಲ್ಲ. ನಾವೀಗ ಸೂಪರ್ ಮಾರ್ಕೆಟ್ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಸ್ವಲ್ಪ ಐಟಮ್ ಶಾಪಿಂಗ್ ಮಾಡೋಣ ಬನ್ನಿ. ಬಾಸ್ಕೆಟ್ಸ್ ಎಲ್ಲಿದೆ? ಇಲ್ಲಿದೆ ಬಾಸ್ಕೆಟ್ಸ್. ಸೊ ಅವಕ್ಯಾಡೋ ಇದೆ, ಒಂದು ಸೈಡ್ ಅವಕ್ಯಾಡೋ ತೊಗೊಳ್ಳೋಣ. ತರಕಾರಿಗಳೆಲ್ಲ ಆಲ್ರೆಡಿ ಇರೋದ್ರಿಂದ ಬೇಡ, ಬರೀ ಫ್ರೂಟ್ಸ್ ಮಾತ್ರ ಪರ್ಚೇಸ್ ಮಾಡ್ತೀನಿ ನಾನು. ಅಕ್ಕ ದ್ರಾಕ್ಷಿ ಎಲ್ಲ ಖಾಲಿ ಆಗ್ಬಿಟ್ಟಂಗಿದೆ. ಓ ಬ್ಲ್ಯಾಕ್ ಗ್ರೇಪ್ಸ್ ಇದೆ, ನಮಗೆ ಬೇಕಾಗಿರೋ ಐಟಮ್ ಇದು. ನನ್ನ ಫೇವ್ರೆಟ್ ಬ್ಲ್ಯಾಕ್ ಗ್ರೇಪ್ಸ್ ಇದು, ಸೂಪರ್. ಇದೊಂದು ಎತ್ಕೊಳ್ಳೋಣ. ಬಾಳೆಹಣ್ಣು ಬೇಕಿತ್ತು. ಎಲ್ಲ ಐಟಮ್ಸ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಗುರು. ಸರಿ, ಮುಂದೆ ಹೋಗೋಣ ನಾವು. ಬಾಳೆಹಣ್ಣಿಲ್ಲ, ಬಾಳೆಹಣ್ಣು ಮನೇಲಿ ಇನ್ನೂ ಸ್ವಲ್ಪ ಉಳ್ಕೊಂಡಿದೆ, ಅದು ಖಾಲಿ ಆದಮೇಲೆ ನೋಡೋಣ. ಮತ್ತೆ ಬೇಕಾದರೆ ಬಂದರೆ ಆಯಿತು, ಇನ್ನೊಂದೆರಡು ದಿವಸ ಬಿಟ್ಟು. ಹಾಲಿದೆ, ಹಾಲು ಬೇಕಾಗಿಲ್ಲ. ನೋಡಿ ಇಲ್ಲಿ ಹಾಲೆಲ್ಲ ಹೇಗೆ ಮಾರ್ತಾರೆ ಅಂದರೆ ಈ ಥರ ಕ್ಯಾನಲ್ಲಿ ಮಾರ್ತಾರೆ. ಈ ಥರ ಕ್ಯಾನ್ಗಳಲ್ಲಿ ಹಾಲು ಮಾರೋದು. ಸ್ಕಿಮ್ ಮಿಲ್ಕು, ಫ್ಯಾಟ್ ಮಿಲ್ಕ್ ಇದು. ಕಂಪ್ಲೀಟ್ ಫ್ಯಾಟ್ ಇಲ್ಲದೆ ಇರೋ ಮಿಲ್ಕ್ ಇದೆ, ಖಾಲಿ ಆಗಿಬಿಟ್ಟಿದೆ. ನೋಡಿ ಬ್ಲೂ can ಇದೆಯಲ್ಲ, ಅದು ಝೀರೋ ಫ್ಯಾಟ್ ಅದು.
ನಮ್ಗೆ ಇನ್ನೇನು ಬೇಕು? ಇದೆಲ್ಲ ಫ್ರೋಝನ್ ಫುಡ್, ಬೆಣ್ಣೆ ಎಲ್ಲ ಈ ಕಡೆ ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಬೇಕ್ರಿ ಐಟಮ್ಸ್ ಇದೆ. ಈ ಕಡೆ ಡೋನಟ್ಸ್, ಈ ಕಡೆ ಎಲ್ಲ ಬಿಸ್ಕೆಟ್ಸ್ ಇದೆ. ಒಂದು ಎರಡು ಯಾವುದಾದ್ರೂ ಡಿಫ್ರೆಂಟ್ ಟೈಪ್ ಆಫ್ ಬಿಸ್ಕೆಟ್ಸ್ ತೊಗೊಳ್ಳೋಣ, ಬೋರ್ ಆದಾಗ ತಿನ್ನೋಕ್ಕೆ ಬೇಕಾಗುತ್ತೆ. ಆಯಿತು, ನನ್ನ ಶಾಪಿಂಗ್ ಕೆಲಸ ಎಲ್ಲ ಮುಗೀತು, ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದಾಯಿತು. ಈಗ ಮನೆ ಕಡೆ ಪಯಣ. ಇನ್ನೊಂದು ಐದು ನಿಮಿಷ ನಡ್ಕೊಂಡು ಹಂಗೆ ಹೋಗ್ಬಿಡ್ತೀನಿ ಮನೆಗೆ. ನಾಳೆ ಫ್ರೈಡೇ ಅನ್ನೋದೇ ಒಂದು ಖುಷಿ. ಕೆಲಸ ಮುಗಿಸಿ ಆರಾಮಾಗಿ ಇನ್ನೆರಡು ದಿವಸ ವೀಕೆಂಡು ಒಳ್ಳೆ ರೆಸ್ಟ್ ಮಾಡೋದು. ಮತ್ತು ನೆಕ್ಸ್ಟ್ ಮಂಡೇಯಿಂದ ಅದೇ ಕತೆ, ಅದೇ ಕೆಲಸ. ಹೀಗೆ ಒಂದು ಸ್ವಲ್ಪ ದಿವಸ ಕಾಲ ತಳ್ಳಿಬಿಟ್ರೆ ನಾನು ಇಂಡಿಯಾಗೆ ಫ್ಲೈ ಮಾಡ್ಬೋದು. ಗೈಸ್, ನಾನು ಮನೆ ಹತ್ರ ಬಂದಿದ್ದೀನಿ, ಎಂಟ್ರಿ ಆಗೋಣ ಇವಾಗ. ಸೊ ಈಗ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಟಿ ವಿ ನೋಡಿ ಮಲ್ಕೊಂಬಿಡೋದು ಅಷ್ಟೇ. ನಾನೀಗ ಮನೆಗೆ ರೀಚ್ ಆಗಿದ್ದೀನಿ ಗೈಸ್. ಇವತ್ತಿನ ದಿವಸ ನಂದು ಮುಗೀತು. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿ ಮಲ್ಕೊಂಬಿಟ್ರೆ ಇನ್ನು ನಾಳೆ ಎದ್ದು ಮತ್ತೆ ಕೆಲಸ ಮಾಡೋದು. ನಾಳೆ ಎದ್ದು ಮತ್ತೆ ಕೆಲಸ ಮಾಡೋದು ಶುಕ್ರವಾರ. ಈ ವ್ಲಾಗ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ stay tuned and have a good night. Bye.